ನೋಡಿ, ಹುಡುಗರಿಗೆ ಗಂಟ್ಲಲ್ಲಿ ಒಂಥರ ಗೊರ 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 ಅಂತ ಇರ್ತಾರೆ, ಮೂಗಿನಲ್ಲಿ ಸಿಳ್ಳಿ ಹೊಡೆದಂಗೆ ಈ ಕಫದಿಂದ ಬರುತ್ತೆ. ಅದು ಕಫಕ್ಕೆ ಸಂಬಂಧಪಟ್ಟಂಗೆ ದುರ್ಮಾಂಸಕ್ಕೆ ನೀವು ಯೂಸ್ ಮಾಡ್ಕೋಬೇಡ್ರಿ. ಕಫ ಏನು ಬರುತ್ತೆ, ಇವು ಉಗುಳಿರೆ ದಪ್ಪ ಬರುತ್ತೆ. ಅದಕ್ಕೋಸ್ಕರ ಇಂಥ ಮಕ್ಕಳುಗಳಿಗೆಲ್ಲರಿಗೂ ಬರುತ್ತೆ. ಇದ್ದರೆ ಎಲ್ಲ ಕಡೆಯೂ ಯೂಸ್ ಮಾಡ್ಕೊಳ್ಳಿ, ಭಾರಿ ಒಳ್ಳೆಯದು, ಓದೇ ಹೋಗುತ್ತೆ ಅದು. ನಾನೊಬ್ಬ ರೈತ, ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡ್ಕೊಳ್ಳಿ, ಭಾರಿ ಇಷ್ಟಪಡ್ರಿ. ನೋಡಿ, ಇಂಥ ಹುಡುಗರಿಗೆ ನಿದ್ದೆಗಣ್ಣಲ್ಲಿ ಗೊರ್ರ ಗೊರ್ರ ಅಂತಿರ್ತಾರೆ, ಯಾಕೆ ಕಫ ಇರುತ್ತೆ. ಆ ಕಫ ಹೋಗೋಕ್ಕೋಸ್ಕರ ಸುಮಾರು ಒಂದು ವಾರ 15 ದಿನ ನೀವು ಬೆಳಿಗ್ಗೆ ಎದ್ದು ಇದನ್ನು ಕೊಟ್ಟರೆ ಇವರಿಗೆ ಯಾವುದೇ ಮೂಗಿನಲ್ಲಿ ಬರೋ ಇದು ಒಂಥರ ಈ ನೀರು ಬರುತ್ತೆ, ಗೊರ ಗೊರ ಅನ್ನುತ್ತೆ, ನಿದ್ದೆಯಲ್ಲಿ ಉಸಿರು ಆಡೋಕ್ಕೆ ತೊಂದರೆ ಆಗುತ್ತೆ. ಆ ಥರ ಇದ್ದರೆ ಇಂಥ ಮಕ್ಕಳಿಗೆ ನೋಡ್ಕೊಳ್ಳಿ ಚೆನ್ನಾಗಿ. ಯಾರೋ ದೊಡ್ಡವರು ನಮ್ಮಂಥವ್ರಿಗೆ ಕೊಡೋದು ಬರಲ್ಲ ಅದು. ಈ ಮಕ್ಕಳಿಗೆ 15 ವರ್ಷದಿಂದ ಒಳಗಡೆ ಇರೋರಿಗೆ ಎಲ್ಲರಿಗೂ ಈಜಾಗುತ್ತೆ.
ಆಮೇಲೆ ದುರ್ಮಾಂಸ ಬೆಳೆದಿರೋರ್ಗೆ ಆಗಲ್ಲ ಅಂತ ಹೇಳ್ಬಿಡಿ.
ದುರ್ಮಾಂಸ ಇದ್ದರೆ ಅದು ಆಪ್ರೇಷನ್ನೇ ಮಾಡಿಸ್ಬೇಕು. ಅದು ದುರ್ಮಾಂಸ ತೆಗಿಯೋಕ್ಕೆ ಬರಲ್ಲ, ಯಾಕಂದರೆ ನಾವು ತಪ್ಪು ಹೇಳ್ಬಾರ್ದು, ಅದು ಚೆನ್ನಾಗಿರಲಿ. ನೋಡಿರಿ, ಎಲ್ಲಿ ಎಲ್ಲಪ್ಪ ಈ ಥರ ಉಂಡಿಗೆ ಹಾಕ್ರಿ. ಯಾಕೆ ಹೊರಕ್ಕೆ ಈ ಗಂಟ್ಲಲ್ಲಿ ಒಂಥರ ಸಣ್ಣ ನಿಮ್ಮ ಮನೆಯಲ್ಲಿ ಬೆಕ್ಕುಗಳಿದ್ರೆ ಗೊರ್ರ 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 ಅಂತಿರ್ತವೆ, ಆ ಥರ ಮಕ್ಕಳಿಗೆ ಬರುತ್ತೆ. ಆ ಥರ ಬಂದಿದ್ದೆ ಆದರೆ ಇದನ್ನು ಕೊಟ್ಬಿಟ್ರೆ ಒಂದು ವಾರಗಟ್ಟಲೆ ಕೊಟ್ಬಿಟ್ರೆ ಬೆಳಿಗ್ಗೆ ಆಳೊಟ್ಟೆಗೆ 5:30 ಕೊಟ್ಟರೆ ಭಾರಿ ಒಳ್ಳೆಯದು. ಯಾವುದೇ ನೀರೇ ಆಗಲಿ ಏನು ಸೇವಿಸಿರಬಾರ್ದು ಅವರು ಅಂತ ಅವಾಗ ಎಬ್ಬರಿಸಿ ಈ ಮಕ್ಕಳು ಏನವೆ ಇವರಿಗೆ ಇದಕ್ಕೋಸ್ಕರನೇ ಕರ್ಕೊಬಂದೀನಿ. ಇವ್ರನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ನೋಡ್ಕೊಳ್ಳಿ, ನೀವು ನಮ್ಮನ್ನು ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಈ ಮಕ್ಕಳನ್ನ ಕರ್ಕೊಬಂದಿರೋದೇ ಇದಕ್ಕೋಸ್ಕರ. ಅದಕ್ಕೆ ನೋಡಿ ಸರ್, ನಾವು ಗಿಡಕ್ಕೆ ಯಾವುದೇ ಹಾನಿ ಮಾಡಲ್ಲ. ಈ ಗಿಡನೇ ನಾವು ಭಾಳ ಗಿಡಗಳೇ ನಮಗೆ ಆಧಾರ. ಭಾರಿ ವಾತಾವರಣ ತಿಳಿಬೇಕು ಅಂದರೆ ಗಿಡದ ವಾತಾವರಣದಲ್ಲಿ ಬೆಳೆಯೋ ಮಕ್ಕಳೇ ಆಗಲಿ, ರೈತರೇ ಆಗಲಿ, ಯಾವುದೇ ಆಗಲಿ ಹುಡುಕ್ಕೊಂಡು ಬಂದು ಇದರಲ್ಲಿ ವಾಸ ಮಾಡ್ತಾರೆ ಅರಣ್ಯ ಪ್ರದೇಶಗಳಲ್ಲಿ. ಭಾರಿ ಒಳ್ಳೇದು, ಇದಕ್ಕೇನು ತೊಂದರೆ ಕೊಡಲ್ಲ ನಾವು. ಅದಕ್ಕೋಸ್ಕರ ನೋಡಿ ಒಂದು ಸ್ವಲ್ಪ ಏನು ಗಿಡಕ್ಕೇನು ತೊಂದರೆ ಆಗಲ್ಲ. ನೋಡಿ, ಈ ಥರ ಆ ಬೆಲ್ಲ ಹಿಡಿಯೋವಷ್ಟು ಸೂಕ್ಷ್ಮವಾಗಿ ಈ ಥರ ಹೊಡ್ಕೊಳ್ಳಿ, ಏನು ತೊಂದರೆ ಆಗಲ್ಲ ಅದಕ್ಕೆ. ನೋಡಿ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಈ ಥರ ಚಕ್ಕೆ ಬರುತ್ತೆ. ಆ ಬೆಲ್ಲ ಎಷ್ಟು ಹಿಡಿಯುತ್ತೆ ಅಷ್ಟು ಒಳಗಡೆ ಕೊಡಿರಿ. ಏನು ಉಂಡೆ ದಪ್ಪ ಅಂತ ಏನು ಕೊಡಬೇಕಾಗಿಲ್ಲ, ಅದೆಷ್ಟು ಹಿಡಿಯುತ್ತೆ ಅಷ್ಟು ಮಾಡಿ. ಇದು ಇನ್ನೂ ಒಂದು ಚಕ್ಕೆ ತೆಗೀರಿ, ಸ್ವಲ್ಪ ಬೆಲ್ಲ ಹಿಡಿಬೇಕಲ್ಲ, ನಿಮಗೆ ತೊಂದರೆ ಆಗುತ್ತೆ. ಗಿಡಕ್ಕೇನು ತೊಂದರೆ ಆಗಲ್ಲ ಪಾಪ, ಏನು ಇಲ್ದೇನು ಇದು ಮಾಡೋಕ್ಕೆ ಹೋಗಬೇಡಿ. ಎದ್ದೋಗುತ್ತೆ, ನಾವು ಒಡೆದ್ರೂ ಹೋಗುತ್ತೆ, ಒಡೆದಿದ್ರೂ ಹೋಗುತ್ತೆ. ವರ್ಷಕ್ಕೊಂದ್ಸರಿ ಅದು ಹೊಸದಾಗಿ ಜೀವ ಬರುತ್ತೆ ಅದಕ್ಕೆ. ನೋಡಿ, ಆ ಥರ ಕೊಟ್ಬಿಡ್ರಿ. ಎಲ್ಲ ಬೆಲ್ಲ ಕೊಡಿಲ್ಲಿ ಅಪ್ಪಿ, ಇನ್ನೂ ಸಣ್ಣದು ಕೊಡೋದು ಹಿಡಿ ಅಂಥದ್ದು.
ಯಾವುದಾದ್ರೂ ಕೊಡಿ.
ಫಸ್ಟಿಂದ ಹೇಳಿ. ಹಾಂ,
ವೈಟ್ ಬೆಲ್ಲ ಇದು ನಿಮಗೆ ತೋರ್ಸೋಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ತಿರುಗಿ ಬೆಲ್ಲ ಕೊಟ್ಟರು ಸರಿಯೇ, ನಿಮ್ಮಲ್ಲಿ ಮುದ್ದೆ ಮಾಡೋದು ಇದ್ದರೆ ಮುದ್ದೆ, ತಂಗಳ ಮುದ್ದೆ ಅದು ಭಾರಿ ಒಳ್ಳೆಯದು. ನೋಡು, ಅದು ಪೂರ್ತಿ ಒಳಗಡೆ ಹೋಗಂಗೆ ಹೊಡ್ಕೊಳ್ಳಿ. ಈ ಥರ ಇದು ಮಾಡಿಬಿಡಿ. ನೋಡಿ, ಇವಾಗ ಕಾಮಲ್ಲ ಅದು. ಆ ಥರ ಮಾಡ್ಕೊಂಡು ಬೆಳಕ ಅದು ಬಿಟ್ಟು ರಾತ್ರಿ ನೀವು ಒಡೆದು ಹೋದರೆ ಬೆಳಗಾರಿ ಇವಾಗ ಅದು ಬೆಲ್ಲ ಎಲ್ಲ ಜೋನಿ ಬರುತ್ತೆ ನೆನ್ಕೊಂಡು.
ಎಷ್ಟು ಅವರ್ ಬಿಡಬೇಕು?
ಪಕ್ಕದಲ್ಲೇ ಇರಬೇಕದು. ನಾವು ಇಲ್ಲಿಂದ ಕಿತ್ಕೊಂಡು ಕೊಟ್ಟಿಗೆರೆಗೆ ಹೋಗೋದಲ್ಲ. ಇಲ್ಲಿದ್ದಾಗ ನಾವು ಇದು ಮಾಡಿದರೆ ಮಕ್ಕಳನ್ನ ಕರ್ಕೊಬಂದು ಮನೇಲಿ ಇವಾಗ ಅಕ್ಕಪಕ್ಕ ಏನು ಒಂದು ಅರ್ಧ ಕಿಲೋಮೀಟ್ರಲ್ಲಿ ಇರ್ತಾರೆ, ಬಂದು ತಗೊಂಡೋಗಿ ಕೊಡ್ಬೋದು ದೊಡ್ಡವರು. ಅವ್ರ ಮಕ್ಕಳು ಮನೆಗಿದ್ದಾಗೆಲ್ಲ ಎಬ್ಬರಿಸ್ಬಿಟ್ಟು ಕೊಡ್ರಪ್ಪ ಅಂತ ಕೊಟ್ಟರೆ ತಿಂತಾರೆ.
ಅದು ಚೀಪ್ ಬೇಕಾ ಅಥವಾ ಅಗದು ಬೇಕಾ?
ಅವ್ರು ಹೆಂಗೆ ಬೇಕಾದ್ರೂ ತಿನ್ಬೋದು.
ಎಷ್ಟು ದಿನ ಮಾಡ್ಬೇಕು ಈ ಥರ?
ಒಂದು ವಾರಗಟ್ಟಲೆ ಮಾಡಬೇಕು ಡೈಲಿ.
ಡೈಲಿ. ಈಗ ಉಂಡಿಗೆ ಒಂದೇ ಕಡೆನೇ ಇಕ್ಬೇಕಾ ಅಥವಾ ಎಲ್ಲ ಕಡೆನೇ ಇಕ್ಬೇಕಾ?
ಇಲ್ಲ, ಇದರಲ್ಲಿ ನೆನೆಯಂಗಿದ್ರೆ ಇಡ್ಬೋದು. ಬೇರೆ ಇನ್ನೂ ಮರಗಳು ಹಳೆ ಮರ ಇರುತ್ತೆ, ಏನು ಗಿಡಕ್ಕೇನು ತೊಂದರೆ ಆಗಲ್ಲ. ಗಿಡ ಹಾಲಿ ಅದು ಇದನ್ನೆಲ್ಲ ಸೇವನೆ ಮಾಡ್ತೈತೆ. ಅದು ಭಾರಿ ಒಳ್ಳೆಯದು ಅದು ರೈತರಿಗೋಸ್ಕರ. ಇದರಲ್ಲಿ ಮುದ್ದೆ ಕೋಲು ಮಾಡ್ತಾರೆ, ಇದರಲ್ಲಿ ಶ್ರೇಷ್ಠ ಅಂತ ಆಲೆ ಮರ ಅಂತ ಕರೀತಾರೆ.
ಇದಕ್ಕೇನಂತ ಕರೀತಾರೆ? ಓಕೆ.
ಆಲೆ ಮರ ನಮ್ಮಲ್ಲಿ
ಒಟ್ಟು ಇದು ಕಾಡು ಮಾತ್ರ ಬೆಳೆಯೋದಿದು.
ಕಾಡಲ್ಲಿ ಬೆಳಿತೈತೆ, ಹೊಲದಲ್ಲಿ ಬೆಳಿತೈತೆ, ಅವ್ರವ್ರ ಜಮೀನಲ್ಲಿ ಬೆಳಿತೈತೆ. ಭಾಳಷ್ಟಿದೆ ನೋಡಿ, ಇದೆಲ್ಲ ಅದೇ ಅವ್ರವ್ರ ಹೊಲದಲ್ಲಿ ಭಾಳ ಇರುತ್ತೆ. ಇದನ್ನು ಹಾಲಿನಲ್ಲಿ ನೆನ್ಕೋಬೇಕದು ಬೆಲ್ಲ. ಇದಕ್ಕೇನು ನಾವೇನು ಸುಂಕ ವಸೂಲಿ ಮಾಡಲ್ಲ, ದುಡ್ಡು ವಸೂಲಿ ಮಾಡಲ್ಲ, ಏನಿಲ್ಲ, ಫ್ರೀ. ನಮಗೇನು ಇದ್ರ ಹಣದ ಅವಶ್ಯಕತೆಯನ್ನು ಮಾಡಬೇಕು ಅಂತ ಮಾಡ್ತಾಯಿಲ್ಲ. ರೈತರಿಗೆ ಹುಡುಗರಿಗೆ ತೊಂದರೆ ಆಗೋಕ್ಕೋಸ್ಕರ ನಾವು ತೋರಿಸ್ತಾ ಇದ್ದೀವಿ. ನಿಮ್ಗೆ ಹಂಗಿದಾದರೆ ಫೋನ್ ನಂಬರ್ ಕೇಳಿ ಇವ್ರ ಹತ್ರ ಕೊಡ್ತಾರೆ, ಕೇಳಿದರೆ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. Master news Kannada ಚಾನಲ್ನಲ್ಲಿ ರೈತ ರಾಮಕೃಷ್ಣಪ್ಪ ಅವರು ಹೇಳಿರೋಂಥ ಸಾಕಷ್ಟು ವಿಡಿಯೋಗಳು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗಿದೆ, ಸಾಕಷ್ಟು ಜನಗಳಿಗೆ ಅನುಕೂಲ ಆಗಿದೆ. ನಮ್ಮ ಉದ್ದೇಶ ಏನಂದರೆ, ಹಳೆ ಕಾಲದ ಒಂದು ಪದ್ಧತಿಗಳು ಏನಿತ್ತು, ಆಯುರ್ವೇದ ಆಗಿರ್ಬೋದು, ಗಿಡಮೂಲಿಕೆಗಳಿಂದ ಮುಂಚೆ ಇದ್ದಂತಹ ಅನೇಕ ಪೀಳಿಗೆಯವರು ಹಾಸ್ಪಿಟ್ಲು ಬಾಗಿಲೇ ಹತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ತಿನ್ನೋಂಥ ಆಹಾರ ವಿಷಯುಕ್ತ ಆಗಿದೆ. ಜೊತೆಗೆ ಏನೋ ವಾತಾವರಣದಲ್ಲಿ ಕೂಡ ಏನೋ ಕಲಬೆರಕೆ ಆಗಿರೋದ್ರಿಂದ ಸಾಕಷ್ಟು ಜನ ಇವತ್ತು ನಾವು ಹಾಸ್ಪಿಟ್ಲುಗಳನ್ನೇ ಡಿಪೆಂಡ್ ಆಗಿರೋಂಥ ಕಾಲಘಟ್ಟಕ್ಕೆ ನಾವು ಬಂದಿದ್ದೀವಿ. ಇಂಥದ್ರ ನಡುವೆನೂ ಕೂಡ ಈ ಆಯುರ್ವೇದ ಗಿಡಮೂಲಿಕೆಗಳಿಂದ ಆರೋಗ್ಯವನ್ನು ಸುಧಾರಿಸ್ಬೋದು ಅಂತ ತಿಳಿಸೋದಕ್ಕೋಸ್ಕರನೇ ನಾವು ರಾಮಕೃಷ್ಣಪ್ಪ ಅವ್ರ ಸ್ಟೋರಿ ಮಾಡ್ತಾಯಿದ್ದೀವಿ. ಇವತ್ತು ಅತ್ಯಂತ ವಿಶೇಷ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ಲಾಸ್ಟ್ ಟೈಮ್ ಅರ್ನಿಂಗಲ್ಲಿ ಅವ್ರಿಗೊಂದು ಇದನ್ನು ಕೊಟ್ಟಿದ್ದೆ. ಈ ಸರಿ ಏನಂದರೆ, ಇವರು ಕಾಡು ಮೇಡು ಹೋಗ್ತಾ ಇರ್ತಾರೆ, ಆಡು ಕುರಿ ಎಲ್ಲ ನೀರು ಕಟ್ಟಬೇಕಾಗುತ್ತೆ ನೈಟ್ ಟೈಮು. ಸೊ ಅದಕ್ಕೆ ಅದ್ಭುತವಾದಂಥ ಒಂದು ರೀಚಾರ್ಜಬಲ್ ಒಂದು ಬ್ಯಾಟ್ರಿನ ಸಮಸ್ತ Master news Kannada ಪ್ರೇಕ್ಷಕರ ಏನೋ ನಿಮ್ಮೆಲ್ಲರ ಪರವಾಗಿ ನಾನಿವತ್ತು ಇವ್ರಿಗೆ ಕೊಡ್ತಾಯಿದ್ದೀನಿ. ಸರ್, ಇದು ರೀಚಾರ್ಜಬಲ್ಲು, ಹಾಕೊಳ್ಳಿ, ತಲೆಗೂ ಕಟ್ಕೋಬೋದು ಮತ್ತು ಕೈಲಿ ಇಟ್ಕೋಬೋದು.
ಹ್ಞೂ, ಆಯ್ತು ಆಯ್ತು, thanks thanks. ಹ್ಞೂ ಹ್ಞೂ, ಒಳ್ಳೇದು ಮಾಡಿ.
ದೇವ್ರು ಒಳ್ಳೇದು ಮಾಡಲಿ. ಈ ಥರ ಸಾಕಷ್ಟು ವಿಷಯಗಳನ್ನು ನಾವು ಜನಗಳಿಗೆ ಹೇಳ್ತಾ ಇರೋಣ.
ಹ್ಞೂ ಹ್ಞೂ,
ನಾವು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ನಿಮ್ಮ ಆಸ್ತಿ ಕೇಳಲ್ಲ, ಒಡವೆ ಕೇಳಲ್ಲ, ಮನೆ ಕೇಳಲ್ಲ, ಏನೂ ಕೇಳಲ್ಲ. ನಾವು ಕೇಳೋದು ಒಂದು ಇಡಿಯಷ್ಟು ಪ್ರೀತಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಇನ್ನೊಂದು 5 ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಹಳೆ ಪದ್ಧತಿನ ನಾವು ಮತ್ತೆ ಮರುಸೃಷ್ಟಿ ಮಾಡೋಣ ಅಂತೇಳಿ ಹೇಳ್ತಾ ಇದ್ದೀನಿ. Thank you so much. Thank you.
ಆಯಿತು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಭಾರಿ ಒಳ್ಳೆಯದು.
ಆಮೇಲೆ ಮುಂದಿನ ಪೀಳಿಗೆಯವರು ಇವರೆಲ್ಲ ಇವರು ರೈತರ ಮಕ್ಕಳು, ಇವರೆಲ್ಲ ಚೆನ್ನಾಗಿ ಓದಲಿ.
ಹ್ಞೂ,
ನಮ್ಮ ಕಡೆಯಿಂದ ಒಂದು ಪೆನ್ಗಳನ್ನ ಕೊಡ್ತಾ ಇದ್ದೀನಿ, ತಾಳಿ, ನೀವೊಂದು ಪೆನ್ ಇಟ್ಕೊಳ್ಳಿ. Thank you.
ದಯವಿಟ್ಟು Master news Kannada ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. Thank you.